ಇಲ್ಲೇ ಈಶ್ವರಲಿಂಗ ಇದೆ. ಒಳಗಡೆ ಮುಳುಗಿ ಹೋದ್ರೆ.
ಅಲ್ಲಿರೋರು ಮುಳುಗಿ ಇಲ್ಲಿ ಬರ್ತಾರ ಮ್ಯಾಗ ಹಿಂಗ ಸೈಡಿಂದ. ಇದು ಕೋಣೆ ಶಂಕರ.
ಬಾದಾಮಿ ಚಾಲುಕ್ಯರ ಆಳಿರುವಂತ ನಾಡಿನ.
ಏ ಮೆಲ್ಕ ಫೋನ್ ಬಿದ್ದಿತ್ತು.
ಇದು ಕೋಣೆ ಶಂಕರಲಿಂಗ ಅಂತ ಹೇಳಿ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಗೆ ಸ್ವಾಗತ. ಇವತ್ತು ನಾವು ಹೊಂಟೇವಿ ದಕ್ಷಿಣ ಕಾಶಿ ಅಂತನ ಪ್ರಸಿದ್ಧ ಆಗಿರೋ ಮಹಾಕೂಟಕ್ಕೆ. ಗೊತ್ತಿಲ್ದಿರೋ ಜಾಗದ ಬಗ್ಗೆ ಹೇಳಕ್ಕಂತ ನಾವು ಅದೀವಿ, ಕೇಳಕ್ಕಂತ ನೀವು ಅದೀರಿ. ಮತ್ತೆ ತಡ, ಬರ್ರಿ ಹೋಗೋಣ. ದಕ್ಷಿಣದ ಕಾಶಿ ಮಹಾಕೂಟಕ್ಕೆ ನಿಮ್ಗೆ ಸ್ವಾಗತ. ಮೊದಲಿಲ್ಲೇ ಪಾರ್ಕಿಂಗ್ ಚಾರ್ಜ್ ಕೊಟ್ಟು ಒಳಗೆ ಹೋಗ್ಬೇಕು. ಈ ದೇವಸ್ಥಾನಕ್ಕೆ ತನ್ನದೇ ಆದಂತಹ ಮಹಿಮೆ ಐತಿ. ಬನ್ನಿ, ಈ ತೀರ್ಥಕ್ಷೇತ್ರದ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೇನಂತ. ಕ್ರಿಸ್ತಶಕ 602ರಾಗ ಚಾಲುಕ್ಯರ ರಾಜನಾದಂತಹ ಮಂಗಳೇಶ್ವರನು ತನ್ನ ವಿಜಯದ ಸಂಕೇತವಾಗಿ ಸಾಕಷ್ಟು ಶಿವಲಿಂಗಗಳನ್ನು ನಿರ್ಮಾಣ ಮಾಡಿರ್ತಾನೆ. ಆ ಒಂದು ಶಿವಲಿಂಗದೊಳಗೆ ಈ ಮಹಾಕೂಟೇಶ್ವರ ದೇವಸ್ಥಾನ ಅತ್ಯಂತ ಪ್ರಮುಖವಾದದ್ದು ಅಂತನ ಹೇಳ್ಬೋದು. ನಿಮ್ಗೆ ಕಾಶಿಗೆ ಹೋಗೋಕ್ಕಾಗಲಿಲ್ಲ ಅಂತಂದ್ರೆ ನೀವು ಈ ದಕ್ಷಿಣ ಭಾರತದ ಕಾಶಿ ಅಂತನ ಹೆಸರಾಗಿರುವ ಮಹಾಕೂಟೇಶ್ವರ ದೇವಸ್ಥಾನಕ್ಕೆ ಬಂದ್ರೆ ಇಲ್ಲಿ ಒಂದು ತೀರ್ಥದೊಳಗೆ ಸ್ನಾನ ಮಾಡಿ ಹೋಗಿ ಅಂತಂದ್ರೆ ಕಾಶಿಗೆ ಹೋದ್ ಬಂದಷ್ಟು ಪುಣ್ಯನ ಸಿಗ್ತೈತೆ ಅನ್ನೋದೊಂದು ನಂಬಿಕೆ ಅದ. ನೀವು ದೇವಸ್ಥಾನದ ಒಳಗೆ ಹೋಗೋಕೆ ಮುಂಚೆಕ ಇಲ್ಲೊಂದು ಕಾಶಿ ತೀರ್ಥ ಅಂತ ಒಂದು ಸಣ್ಣ ಹೊಂಡ ಬರ್ತೈತಿ. ಇದ್ರೊಳಗೆ ತೀರ್ಥ ಪ್ರೋಕ್ಷಣೆ ಮಾಡ್ಕೊಂಡು ಹೋಗ್ಬೇಕು. ಇದು ಕಾಶಿಯಿಂದ ಬರುವಂಥ ಗಂಗಾಜಲ. ಕಾಶಿಯಿಂದ ಗಂಗಾಜಲ ಹೆಂಗೆ ಬಂತಪ್ಪ ಅಂದ್ರೆ, ಕಾಶಿ ಒಳಗೆ ಮೌದ್ಗಲ್ಯ ಋಷಿಗಳು ತಪಸ್ಸಿ ಕುಂತಿರ್ತಾರ. ಗಂಗಾ ನದಿಯ ಅಲೆಗಳು ಜೋರಾಗಿ ಬೀಸಿ ಕೈಯಿಂದ ಬೆತ್ತ ಜಾರಿ ಅಂತರ್ಜಾಲದ ಮುಖಾಂತರ ಹರಿದುಕೊಂಡು ಬಂದು ಆ ಬೆತ್ತ ಈ ತೀರ್ಥದಾಗ ಮುಳುಗಿ ಏಳ್ತಿರ್ತದ. ಆವಾಗ ಋಷಿ ಮುನಿಗಳು ತಪಸ್ಸಿನಿಂದ ಎಚ್ಚರಗೊಂಡು ನನ್ನ ಬೆತ್ತ ಕಳೀತು ಅಂಥೇಳಿ ಲೋಕ ಕಲ್ಯಾಣ ಸಂಚಾರ ಮಾಡುತ್ತಾ ಈ ಮಹಾಕೂಟಕ್ಕೆ ತಪಸ್ಸು ಮಾಡಕ್ಕಂತ ಬಂದಿರ್ತಾರ. ತಪಸ್ಸು ಮಾಡ್ಬೇಕಂತ ಬಂದಾಗ ತಕ್ಷಣ ಬೆತ್ತ ಆ ಮೂಲೆ ಒಳಗಿಂದ ಹರಿದ್ಕೊಂಡು ಬರ್ತದ. ಆವಾಗ ಋಷಿಗಳು ಉತ್ತರ ಕಾಶಿಯಿಂದ ಬಂದಂಥ ತೀರ್ಥ ದಕ್ಷಿಣ ಕಾಶಿಯವರೆಗೆ ಹರಿದುಕೊಂಡು ಬಂದಂಥ ಸಾಕ್ಷಿಯಾಗಿ ಮೌಗಲ್ಯ ಋಷಿಗಳು ಬೆತ್ತ ಕಾಶಿಯಿಂದ ಮಹಾಕೂಟಕ್ಕೆ ಬಂದಿದೆ, ಅದಕ್ಕೆ ಈ ಕ್ಷೇತ್ರವನ್ನು ದಕ್ಷಿಣ ಕಾಶಿ ಅಂತೇಳಿ ಕರೀತಾರ.
ಈ ಒಂದು ಮಹಾಕೂಟ ದೇವಸ್ಥಾನದ ಆವರಣದೊಳಗ ದೊಡ್ಡದಾದಂತ ಒಂದು ನೀರಿನ ಹೊಂಡ ಅದ. ಇಲ್ಲಿ ಜಳಕ ಮಾಡಕ ಅವಕಾಶ ಅದ. ಒಬ್ಬರಿಗೆ 10 ರೂಪಾಯಿ ತಗೋತಾರ. ಆದ್ರೆ ಇಲ್ಲಿ ಒಂದು ವಿಶೇಷತೆ ಐತಿ, ಬರ್ರಿ ನಿಮ್ಗೆ ತೋರಿಸ್ತೀನಿ. ಈಗ ಈ ಮೂಲೆಯೊಳಗ ಒಂದು ಕೋಣೆ ಶಂಕರ ಲಿಂಗ ಅಂತ ಹೇಳಿ ಒಂದು ಲಿಂಗು ಅದ. ಈ ಲಿಂಗುವನ್ನ ನೋಡ್ಬೇಕಂದ್ರ ನೀರಿನಲ್ಲಿ ಮುಳುಗಿ ಒಂದು ರಂಧ್ರದ ಸುರಂಗ ಟೈಪ್ ಐತಿ, ಅದ್ರ ಒಳಗ ಹಾಸಿ ಹೋಗಿ ನಾವು ದರ್ಶನ ಪಡಿಬೋದು. ಬರ್ರಿ ತೋರಿಸ್ತೀನಿ.
ನಾವಿಲ್ಲಿ ಬಂದ್ವಿ, ಶಿವಲಿಂಗ ತೋರಿಸಿ ನೋಡ್ರಿ. ಇಲ್ಲಿ ಶಿವಲಿಂಗ ಐತಿ. ಇದು ಕೋಣೆ ಶಂಕರ ಲಿಂಗ ಅಂತೇಳಿ. ಎಲ್ಲ ಬರ್ರಿ, ಹಿಂಗ್ ತೋರಿಸ್ತೇನೆ ನೋಡ್ರಿ ಇಲ್ಲಿ. ಓಂ ನಮಃ ಶಿವಾಯ. ನೋಡ್ರಿ, ಹಿಂಬದಾಗ ಇಲ್ಲಿಂದ ನಿಮ್ಗೆ ಹೊರಗ. ನೆಕ್ಸ್ಟ್ ಈಗ ಅಲ್ಲಿರೋರು ಮುಳುಗಿ ಇಲ್ಲಿ ಬರ್ತಾರ. ಇಲ್ಲೇ ಕಲ್ಲು ಐತಿ ಕೆಳಗಡೆ, ಎದ್ದು ಬರ್ಬೇಕು ಮ್ಯಾಗ ಹಿಂಗ ಸೈಡಿಂದ. ಇದು ಕೋಣೆ ಶಂಕರ.
ಬನ್ನಿ ಅಣ್ಣ. ಅಣ್ಣ, ಬಾ, ನಾಲ್ಕು ಬಾ. ಹೋಗ್ ಮೊದ್ಲು. ಶಿವಾಯ. ಇಲ್ಲಿ ನೋಡ, ಇಲ್ಲೇ ಮ್ಯಾಲಕ್ ಮೊದ್ಲು ಮುಳುಗು, ಆಮೇಲೆ ಒಳಗೆ ಹೋಗು.
ನೋಡ್ರಿ, ಇವ್ರು ಹೋಗ್ತಾ ಇದಾರೆ ಈಗ. ಹೋಗ್ರಿ.
ಮೊದ್ಲು ಮುಳುಗ.
ಇಲ್ಲಿಂದ ಮುಳುಗ್ತಾರೆ. ನೀವು ಬಿಡ್ರಿ ಮಾಮ, ಅವ್ರು ಹೋಗ್ತಾರೆ.
ಇನ್ನ ಈ ಕೊಳದೊಳಗ ಒಂದು ನಾಲ್ಕು ಮುಖಗಳುಳ್ಳ ಶಿವಲಿಂಗ ಅದ. ಹಿಂದೆ ಇಂಥ ಮುಖವುಳ್ಳ ಶಿವಲಿಂಗವನ್ನು ನಾವು ನನ್ನ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಚಂದ್ರಮೌಳೇಶ್ವರ, ಉಣ್ಕಲ್ಲಿನಲ್ಲಿರುವಂಥ ಚಂದ್ರಮೌಳೇಶ್ವರ ಟೆಂಪಲ್ ಇರುವಂಥ ಶಿವಲಿಂಗಕ್ಕೆ ಹೋಲ್ತದ.
ನಮಸ್ಕಾರ. ಕನ್ನಡ ನಾಡಿನ ಸಾಂಸ್ಕೃತಿಕ ನಗರಿಯಾಗಿರುವಂತಹ ಬಾದಾಮಿ ಚಾಲುಕ್ಯರಾಳಿರುವಂತಹ ನಾಡಿನಲ್ಲಿ ಇವತ್ತು ಮಹಾಕೂಟದಲ್ಲಿ ನಾವು ಇವತ್ತು ಪುಣ್ಯ ಸ್ನಾನವನ್ನು ಮಾಡ್ತಾ ಇರುವಂಥದ್ದು. ಇದಕ್ಕೆ ದಕ್ಷಿಣ ಕಾಶಿ ಅಂತ ಬಹಳ ಫೇಮಸ್ ಇರುವಂಥದ್ದು. ಇಲ್ಲೇ ಈಶ್ವರ ಲಿಂಗ ಇದೆ. ಒಳಗಡೆ ಮುಳುಗಿ ಹೋದರೆ ಒಂದು ಪ್ರತೀತಿ ಇದೆ, ಇಲ್ಲಿಂದ ಕಾಶಿಗೆ ಜಲ ಹೋಗುತ್ತೆ ಅನ್ನುವಂಥದ್ದು ಒಂದು ಪ್ರತೀತಿ ಇದೆ. ಅಂತಹ ಪುಣ್ಯ ಸ್ಥಳದಲ್ಲಿ ಸ್ನಾನ ಮಾಡೋದ್ರಿಂದ ಚರ್ಮ ರೋಗ, ನಮಗೇನು ಭವಬಂಧನಗಳು ಏನಿದೆ ಅವೆಲ್ಲವೂ ನಾಶ ಆಗ್ತವೆ ಅನ್ನುವಂಥದ್ದು ಒಂದಿದೆ. ಆ ಕಾರಣಕ್ಕಾಗಿ ಇಲ್ಲೆಲ್ಲ ನಾವೆಲ್ಲ ಬಂದಿದ್ದೇವೆ, ಸ್ನಾನವನ್ನು ಮಾಡ್ತಾ ಇದ್ದೇವೆ. ಅನ್ಯಕ್ಷೇತ್ರ ಕೃತಂ ಪಾಪಂ ಪುಣ್ಯಕ್ಷೇತ್ರ ವಿನಸ್ಥಿತಿ ಅಂತ ಹೇಳ್ತಾರೆ. ಪುಣ್ಯಕ್ಷೇತ್ರದಲ್ಲಿ ಬಂದು ಸ್ನಾನಾದಿಗಳನ್ನು ಮಾಡೋದ್ರಿಂದ ಪುಣ್ಯ ಬರ್ತದೆ. ನಮಸ್ಕಾರ.
ನಮಸ್ಕಾರ.
ಮುಖ್ಯವಾದ ದ್ವಾರದ ಮೂಲಕ ನಾವು ಒಳಗಡೆ ಹೋದಾಗ ಮೊದಲಿಗೆ ಗಣಪತಿ ದರ್ಶನ ಸಿಗ್ತದ. ಇದರ ಕೈಯಲ್ಲಿ ಲೇಖನ ಹಾಗೂ ಗಣಪತಿಯ ಎರಡು ಕೈಯರನ್ನು ನಾವು ಗಮನಿಸಬಹುದು. ಮತ್ತ ಹಿಂದ್ಗಡೆ ನಂದಿ ಅದ. ನಂದಿ ವಿಗ್ರಹದ ಮುಂದೆ ಕಾಣೋದ ಶ್ರೀ ಮಹಾಕೂಟೇಶ್ವರ ದೇವಸ್ಥಾನ. ನವಗ್ರಹ ದೇವರುಗಳನ್ನು ಸಹ ನಾವಿಲ್ಲಿ ನೋಡ್ಬೋದು. ಈ ದೇವಸ್ಥಾನ ಚಾಲುಕ್ಯರ ಕಾಲದಾಗ ನಿರ್ಮಾಣ ಆಗಿ ಇದು ದ್ರಾವಿಡ ಶೈಲಿ ಒಳಗಿರೋದನ್ನು ನಾವು ಸಹ ನೋಡ್ಬೋದು. ಈಗ ನಾವು ನೋಡ್ತಿರೋ ಲಿಂಗನ ಮಹಾಕೂಟೇಶ್ವರ ಲಿಂಗ. ಯಾಕೆ ಈ ಕ್ಷೇತ್ರನ ದಕ್ಷಿಣ ಕಾಶಿ ಅಂತಾರಂದ್ರ 1 ಕೋಟಿಗೆ ಒಂದು ಲಿಂಗ ಕಮ್ಮಿ ಅದ. ಮಹಾಕೂಟ, ಮಹಾ ಅಂದ್ರ ದೊಡ್ಡ, ಕೂಟ ಅಂದ್ರ ಸಮೂಹ, ಲಿಂಗಗಳ ಸಮೂಹ ಈ ಕ್ಷೇತ್ರನ ಮಹಾಕೂಟ. ಇಲ್ಲಿ ನಮಗ ಶಿವನ ದೇವಸ್ಥಾನ ಮಾತ್ರ ಅಲ್ಲ, ಶಿವ ಮತ್ತು ಪಾರ್ವತಿ ಹಾಗೂ ವೀರಭದ್ರೇಶ್ವರ ದೇವಸ್ಥಾನ, ಗಣೇಶ ದೇವಸ್ಥಾನ, ಹಿಂಗ ಸಾಕಷ್ಟು ದೇವಸ್ಥಾನ ಇಲ್ಲಿ ಕಾಣಸಿಗ್ತಾವು. ಆ ಕಾರಣದಿಂದ ಇದಕ್ಕ ಮಹಾಕೂಟ ಅಂತ ಹೇಳಿ ಹೆಸರು ಬಂದದ.
ಈಗ ತಾನೇ ಶ್ರೀ ಕ್ಷೇತ್ರ ಮಹಾಕೂಟಕ್ಕೆ ಬಂದಿದ್ವಿ. ಮಹಾಕೂಟೇಶ್ವರ ಅವರ ದರ್ಶನ ಸಹ ಪಡೆದ್ವಿ. ಇದರ ಒಂದು ಅನುಭವ ಹೇಗಿತ್ತು ಅಂತೇಳಿ ನಮ್ಮ ಮಾಮಾರ ಕೇಳಂಬರ್ರಿ. ಹೇಳ್ರಿ, ಹೆಂಗ ಅನಸ್ತ?
ತುಂಬಾ ಖುಷಿ ಅನ್ನಿಸ್ತ. ಆಫ್ಟರ್ ಲಾಂಗ್ ಟೈಮ್ ಕಾಲೇಜು ಸ್ಕೂಲ್ಸ್ಗಳಲ್ಲಿ ಶೈಕ್ಷಣಿಕ ಪ್ರವಾಸ ಅಂತ ಏನು ತಗೊಂತಿದ್ರಲ್ಲ, ಆ ಕಾಲದಾಗ ಬರ್ತಾ ಇದ್ವಿ. ಅದ ನಂತರ ಕೆಲವೊಂದ್ಸಲ ಬಂದಿದ್ವಿ, ಬಟ್ ಈ ಥರ ಎಲ್ಲಿ ಅನುಭವ ನಮ್ಗೆ ನೋಡಿರಲಿಲ್ಲ. ಬಟ್ ಇದೊಂಥರ ಒಳ್ಳೆ ಚೆನ್ನಾಗಿರೋ ಅನುಭವ ಬಂದಿತ್ತು.
ನೆಕ್ಸ್ಟ್ ನಿಮ್ಗೆ ಕೋಣೆ ಶಂಕರದ ಹೆಂಗ ಅನಸ್ತ? ಕೋಣೆ ಶಂಕರ ಅಲ್ಲಿ ಮುಳುಗಿ ಹೋಗಿ ಇದು ಮಾಡೋದು ಅನುಭವ ಅಲ್ಲಿದೆ.
ಸ್ಟಾರ್ಟಿಂಗ್ ಅಲ್ಲಿ ಭಯ ಅನ್ಸುತ್ತ. ಅದಾದ್ಮೇಲೆ ಒಳಗೊಂದ್ ಎರಡ್ ಸಲ ಹೋದಾದ್ಮೇಲೆ ಪದೇ ಪದೇ ಹೋಗ್ಬೇಕು ಅನ್ಸುತ್ತ. ಆ ಒಳಗ್ ಹೋದ್ಮೇಲೆ ಕೋಣೆಶಂಕರನ್ನ ಇದ್ರ ಮೇಲೆ ನೀರ್ ಹಾಕಿ ಪಾವನ ಆಗಿದ್ವಿ. ಆದ್ಮೇಲೆ ದಕ್ಷಿಣ ಕಾಶಿ ಅಂತ ಏನ್ ಕರಿತೀವಿ ನಾವು, ಮಹಾಕೂಟೇಶ್ವರ ದೇವಸ್ಥಾನದ ಒಂದು ದರ್ಶನವನ್ನು ಪಡ್ಕೊಂಡು ಪುನೀತರಾದ್ವಿ ಅಂತ ಹೇಳ್ಬೋದು.
ನಮಸ್ಕಾರ.